ಮಿರ್ಜಾಪುರಲ್ಲಿ ಬಬ್ಲು ತನ್ನ ತಾಯಿ ಜೊತೆ ವಾಸ ಮಾಡ್ತಿದ್ದ. ಅವನಿಗೆ ತಂದೆ ಇರ್ಲಿಲ್ಲ. ಅವನೀಗ ದೊಡ್ಡೋನಾಗಿದ್ದ ಮತ್ತೆ ಟ್ವೆಲ್ತ್ ತನಕ ಓದ್ಕೊಂಡಿದ್ದ. ಅದಕ್ಕೆ ಅವನು ಅಮ್ಮನ್ಗೆ ಸಹಾಯ ಆಗ್ಲಿ ಅನ್ನೋ ಕಾರಣಕ್ಕೆ ಮನೆ ಖರ್ಚನ್ನ ನಿಭಾಯಿಸೋದಿಕ್ಕೆ ಸಿಟಿಗೆ ಕೆಲ್ಸಕ್ಕೆ ಅಂತ ಬರ್ತಾನೆ. ಅವ್ರಮ್ಮ ಅವನಿಗೆ ಒಂದು ಡಬ್ಬಿನಲ್ಲಿ ಊಟ ಕಟ್ಕೊಡ್ತಾರೆ ಮತ್ತೆ ಅವನು ಅದನ್ನ ತಗೊಂಡು ಮನೆಯಿಂದ ಹೊರಡ್ತಾನೆ. ಬಬ್ಲು ಈಗ ಕಾಲ್ನಡಿಗೆನಲ್ಲೇ ಹೋಗ್ತಾ ಇದ್ದಾನೆ. ತುಂಬಾ ಬಿಸ್ಲಿದ್ದ ಕಾರಣ ಅವನಿಗೆ ತುಂಬಾ ಸುಸ್ತಾಗೋಗಿದೆ.
ಬಿಸಿಲು ಜಾಸ್ತಿ ಆಗಿದೆ ಮತ್ತೆ ನನಗೆ ಸುಸ್ತು ಆಗ್ತಿದೆ. ಸ್ವಲ್ಪ ಹೊತ್ತು ಕೂತ್ಕೊಂತೀನಿ, ಆದ್ರೆ ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಊರಿಗೆ ತಲುಪೋದಕ್ಕೆ ರಾತ್ರಿ ಆಗ್ಬಿಡುತ್ತೆ. ಹೀಗೆ ಒಂದೇ ಸಮ ನಡೆಯೋದಕ್ಕೂ ಆಗಲ್ಲ. ನಾನ್ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೇಬೇಕು.
ಬಬ್ಲು ಒಂದು ಮರದ ಕೆಳಗಡೆ ಕೂತ್ಕೋತಾನೆ. ಸ್ವಲ್ಪ ಹೊತ್ತಿನ ನಂತರ ಅವನ್ಗೆ ನಿದ್ದೆ ಬಂದ್ಬಿಡತ್ತೆ. ಬಬ್ಲು ತುಂಬಾ ಸುಸ್ತಾಗಿದ್ದ ಕಾರಣ ಅವನು ತುಂಬಾ ಹೊತ್ತಿನ ತನಕ ಮಲ್ಕೋತಾನೆ. ಅವನಿಗೆ ಸಮಯದ ಅರಿವೇ ಆಗೋದಿಲ್ಲ. ಆಗ ಅಲ್ಲಿಗೆ ಒಂದು ಸಣ್ಣ ಹುಡ್ಗಿ ಅಳ್ಕೊಂಡ್ ಬರ್ತಾಳೆ.
ಏನಾಯ್ತು ಪುಟ್ಟ ಹುಡುಗಿ, ನೀನ್ ಯಾಕೆ ಅಳ್ತಿದ್ಯಾ? ಮತ್ತೆ ಈ ಕಾಡಲ್ಲಿ ನೀನ್ ಏನ್ ಮಾಡ್ತಿದ್ಯಾ?
ಅಣ್ಣ, ನಾನು ನಮ್ಮನೆ ದಾರಿ ಮರ್ತುಬಿಟ್ಟೆ. ನನಗ್ ತುಂಬಾ ಹಸ್ವಾಗ್ತಿದೆ ಅಣ್ಣ.
ಆ ಊಟ ಅಂತೂ ನಾನು ಕೊಡ್ತೀನಿ, ಆದ್ರೆ ಇಷ್ಟೊತ್ತಲ್ಲಿ ನೀನು ಈ ಕಾಡಲ್ಲಿ ಯಾಕೆ ಸುತ್ತಾಡ್ತಿದ್ಯಾ?
ಅಣ್ಣ, ನಾನ್ ಹೇಳಿದ್ನಲ್ಲ, ಮನೆ ದಾರಿ ತಪ್ಬಿಟ್ಟಿದೀನಿ. ಊಟಕ್ಕೋಸ್ಕರ ಮನೆಯಿಂದ ಹೊರಟಿದ್ದೆ.
ನಾನ್ ನಿನ್ಗೆ ಊಟ ಕೊಡ್ತೀನಿ, ನೀನ್ ಫಸ್ಟು ಹೊಟ್ಟೆ ತುಂಬಿಸ್ಕೋ, ಆಮೇಲೆ ಮಾತಾಡೋಣ ನಾವು.
ಬಬ್ಲು ಆ ಸಣ್ಣ ಹುಡ್ಗಿಗೆ ಊಟ ಕೊಡ್ತಾನೆ ಮತ್ತೆ ಅವಳು ಹೊಟ್ಟೆ ತುಂಬಾ ತಿಂತಾಳೆ.
ನಿನ್ ಹೊಟ್ಟೆ ತುಂಬ್ತಾ?
ಹೌದು ಅಣ್ಣ.
ಸರಿ, ಈಗ ನೀನ್ ಮನೆಗೆ ಹೋಗು.
ಅಣ್ಣ, ನಾನ್ ಮನೆಗೇನೋ ಹೋಗ್ತೀನಿ, ಆದ್ರೆ ಅದಕ್ ಮುಂಚೆ ನಿಮ್ಗೇನೋ ಕೊಡೋದಕ್ ಆಸೆ ಪಡ್ತೀನಿ.
ಏನಿದೆ ನಿನ್ನತ್ರ? ಏನ್ ಕೊಡ್ತೀಯ ನೀನ್ ನನ್ಗೆ?
ಅಣ್ಣ, ನನ್ ಹತ್ರ ಈ ಜಾದುವಿನ ಕನ್ನಡಕ ಇದೆ. ಇದನ್ನ ಹಾಕೊಂಡ್ರೆ ಯಾರನ್ ಬೇಕಾದ್ರೂ ಸುಟ್ಟಾಕ್ಬೋದು ಮತ್ತೆ ಯಾವ್ದೇ ಮಾಯಾಜಾಲದಿಂದ ಹೊರಗ್ ಬರ್ಬೋದಣ್ಣ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದ್ರಿಂದ ದುಡ್ಡು ಕೂಡ ಸಂಪಾದನೆ ಮಾಡ್ಬಹುದು.
<laughs> ಏನು ನಿನ್ಗೆ ನಾನೇ ಸಿಕ್ಕಿದ ಹುಚ್ಚಿಡ್ಸೋದಕ್ಕೆ?
ನನ್ ಮಾತನ್ ನಂಬಿಲ್ಲ ಅಂದ್ರೂ ಪರ್ವಾಗಿಲ್ಲ ಅಣ್ಣ, ಆದ್ರೆ ಇದನ್ನ ನಿನ್ ಹತ್ರ ಇಟ್ಕೋ. ನಿನ್ಗೇನಾದ್ರೂ ತೊಂದ್ರೆ ಆದ್ರೆ ಆಗ ಈ ಕನ್ನಡಕನ ಕಣ್ಣಿಗ್ ಹಾಕೋ. ಮಿಕ್ಕಿದ್ ಕೆಲ್ಸನ ಈ ಕನ್ನಡಕನೇ ಮಾಡತ್ತೆ.
ಹಾಗೆ ನಾನು ಇದನ್ನೆಲ್ಲ ನಂಬೋದೇ ಇಲ್ಲ, ಆದ್ರೆ ನೀನು ಪ್ರೀತಿಯಿಂದ ಕೊಡ್ತಿದ್ಯಲ್ಲ, ಇದನ್ನ ಗಿಫ್ಟ್ ಅನ್ಕೊಂಡ್ ನಾನು ಇಟ್ಕೊಂತೀನಿ.
ಹುಡ್ಗಿ ಅಷ್ಟನ್ನ ಹೇಳಿ ಮಾಯ ಆಗ್ ಹೋಗ್ತಾಳೆ. ಆದ್ರೆ ಬಬ್ಲುಗ್ ಅರ್ಥನೇ ಆಗೋದಿಲ್ಲ ಅವ್ಳು ಎಲ್ ಹೋದ್ಲು, ಮಾಯ ಆದ್ಲು ಅಂತ.
ಇವಳು ಯಾರು ಮತ್ತೆ ಇದ್ದಕ್ಕಿದ್ದಾಗೆ ಎಲ್ಲೋದ್ಲು? ನಾನ್ ಈಗಿಂದೀಗ್ಲೇ ಇಲ್ಲಿಂದ ಹೋಗ್ಬೇಕು.
ಬಬ್ಲು ಆ ಕೂಡ್ಲೆ ಅಲ್ಲಿಂದ ಹೊರಡ್ತಾನೆ. ಅವನು ಸಿಟಿ ಕಡೆ ಹೋಗ್ತಾ ಇದ್ದಾನೆ. ಆಗ ಆ ದಾರಿನಲ್ಲಿ ಒಂದು ಹಳ್ಳ ಸಿಗತ್ತೆ. ಅವನು ಆ ಹಳ್ಳದಲ್ಲಿ ನೋಡ್ದೆ ಬಿದ್ದ್ಬಿಡ್ತಾನೆ. ಮತ್ತವನು ಒಂದು ಭೂಮಿಯಿಂದ ಕೆಳಗಡೆ ಸುರಂಗದಿಂದ ಗುಹೆ ಒಳಗಡೆ ಬರ್ತಾನೆ.
ಯಾರಿದ್ದೀರಾ ಇಲ್ಲಿ? ಮತ್ತೆ ನನ್ನ ಇಲ್ಲಿ ಯಾಕೆ ಕರ್ಕೊಂಬಂದಿದ್ದೀರಾ? ಮುಂದೆ ಬನ್ನಿ, ಯಾರಿದ್ದೀರಾ ಇಲ್ಲಿ?
ಆಗ ಆ ಒಂದು ಭೂತ ಅವನ್ ಮುಂದೆ ಬರತ್ತೆ. ಬಬ್ಲು ಅವಳನ್ನ ನೋಡಿ ಹೆದರ್ಕೋತಾನೆ.
ಹೆದ್ರುಕೋಬೇಡ, ನನ್ ಹೆಸ್ರು ಬಡ್ಕಿ ಅಂತ. ನಾನು ಜಾದುವಿನ ಭೂತ, ಮತ್ತಿದು ನನ್ನ ಜಾದುವಿನ ಪ್ರಪಂಚ.
ಬಿಟ್ಬಿಡು ನನ್ನ, ಬಿಟ್ಬಿಡು ನನ್ನ, ಹೋಗೋದಕ್ ಬಿಡು.
ಖಂಡಿತ ಇಲ್ಲ. ನನ್ನ ಈ ಪ್ರಪಂಚದಲ್ಲಿ ಒಂದು ನಿಯಮ ಇದೆ. ಎಲ್ಲಿವರ್ಗೂ ಇಲ್ಲಿಗ್ ಬಂದೋರ್ ರಕ್ತ ಪೂರ್ತಿ ಕುಡಿಯಲ್ವೋ ಮತ್ತೆ ಅವ್ರ್ ಕಣ್ಣನ್ನ ತೆಗ್ಯಲ್ವೋ ಅಲ್ಲಿವರ್ಗೂ ಹೋಗೋದಕ್ ಬಿಡಲ್ಲ.
ಇದೆಂತ ತೊಂದ್ರೆ, ನನ್ನ ಬಿಟ್ಬಿಡು. ನನ್ ಮನೇಲಿ ಅಮ್ಮ ಒಂಟಿಯಾಗಿದ್ದಾರೆ, ಅವ್ರಿಗೆ ನಾನು ಒಬ್ನೇ ಮಗ, ನನ್ನ ಹೋಗೋದಕ್ ಬಿಡು.
ಓ ಹೌದಾ? ಹಾಗಾದ್ರೆ ಇದ್ರ ತೀರ್ಮಾನನ ನನ್ನ ಇಬ್ರು ತಂಗಿಯರು ಮಾಡ್ತಾರೆ, ಮಂಜಲಿ ಮತ್ತೆ ಚುಟ್ಕಿ. ಇಬ್ರು ಹೊರ್ಗಡೆ ಬನ್ನಿ.
ನಿನಗೆ ಎರಡು ತಂಗಿ ಬೇರೆ ಇದ್ದಾರಾ?
ಹಾ, ನೀನೇ ನೋಡಂತೆ. ಆಗ ಇನ್ನೂ ಎರಡು ಭೂತಗಳು ನಗ್ತಾ ಹೊರಗಡೆ ಬರ್ತವೆ. ಈಗ ರೆಡಿ ಆಗೋ, ನಾವು ನಿನ್ನ ಕಣ್ಣನ್ನ ತೆಗಿತೀವಿ ಮತ್ತೆ ಇಡೀ ರಕ್ತನ ಕುಡಿತೀವಿ. ಅಲ್ಲಿನ್ ವಾತಾವರಣ ತುಂಬಾ ಭಯಂಕರವಾಗಿರತ್ತೆ. ನಾಲ್ಕು ಕಡೆ ವಿಚಿತ್ರವಾದ ಶಬ್ದ ಬರ್ತಾ ಇರತ್ತೆ. ಬಬ್ಲು ತುಂಬಾ ಹೆದರ್ಕೊಂಡಿದ್ದಾನೆ. ಆದ್ರೆ ಬಬ್ಲುಗೆ ಆಗ ಒಂದು ವಿಷಯ ನೆನ್ಪಾಗತ್ತೆ.
ನಾನು ಎಲ್ ಸಿಕ್ಕಾಕೊಂಡೆ? ಹಾ, ಆ ಚಿಕ್ಕ ಹುಡ್ಗಿ ಕನ್ನಡಕ ಕೊಟ್ಲಲ್ಲ, ನಾನು ಅದನ್ನ ಹಾಕೊಂಡ್ ನೋಡ್ತೀನಿ.
ಬಬ್ಲು ಸ್ವಲ್ಪನೂ ತಡ ಮಾಡ್ದೆ ಆ ಕೂಡ್ಲೆ ಕನ್ನಡಕನ ಹಾಕೋತಾನೆ. ಆ ಕನ್ನಡಕನ ಹಾಕೋತಿದ್ದಾಗೆ ಒಂದ್ ದೊಡ್ಡ ಚಮತ್ಕಾರನೇ ಆಗತ್ತೆ. ಆ ಭೂತಗಳ ಪ್ರಪಂಚನೇ ನಡ್ಗೋಕ್ ಶುರುವಾಗತ್ತೆ. ಆ ಭೂತಗಳು ಹೆದರ್ಕೋತವೆ. ಏ ಮಾಯಾವಿ ಹುಡ್ಗ, ನಾನ್ ನಿನ್ನ ಸುಮ್ನೆ ಬಿಡಲ್ಲ. ನಿನಗ್ ಗೊತ್ತಿಲ್ಲ ನಾನ್ ಎಷ್ಟು ಕೆಟ್ಟವಳು ಅಂತ. ಬಬ್ಲು ನಗ್ತಾ ಇರ್ತಾನೆ. ಮಾಯಾವಿ ಹುಡ್ಗ, ನೀನ್ ನಮ್ಮನ್ನ ಹಗುರವಾಗ್ ತಗೋತಾ ಇದ್ಯಾ, ಆದ್ರೆ ನಿನಗ್ ಗೊತ್ತಿಲ್ಲ ಒಂದೇ ಸಲ ನಾನ್ ನಿನ್ನ ಸಾಯಿಸ್ಬಲ್ಲೆ ಅಂತ.
ಓ, ಹಾಗಾದ್ರೆ ಮಾಡು, ನಾನು ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀನಿ.
ಹೀಗ್ ಹೇಳಿದ್ರೆ ನೀನು ಒಪ್ಕೊಳ್ಳಲ್ಲ, ನಿನ್ಗೆ ಬುದ್ಧಿ ಕಲಿಸ್ಲೇಬೇಕು. ಬಡ್ಕಿ ತನ್ನ ಜಾದುವಿನ ಶಕ್ತಿಯಿಂದ ಬಬ್ಲುನ ಗುಹೆಯ ಮೇಲ್ಭಾಗಕ್ಕೆ ಉಲ್ಟಾ ನೇತಾಕ್ತಾಳೆ. ಆದ್ರೆ ಬಬ್ಲು ಕೂಡ ಆ ಕೂಡ್ಲೆ ವಾಪಸ್ ಕೆಳಗ್ ಬರ್ತಾನೆ. ಮಜಲಿ ತನ್ನ ಕಣ್ಣಿಂದ ಬೆಂಕಿ ಹೊರಗ್ ಬರಸ್ತಾಳೆ. ಒಂದ್ಸಲ ಅವನಿಗೆ ಬೆಂಕಿ ತಾಗಿದ್ರು ಆದ್ರೆ ಆ ಕೂಡ್ಲೆ ಆ ಬೆಂಕಿ ಆರ್ ಹೋಗತ್ತೆ. ಅದನ್ನ ನೋಡಿ ಆ ಮೂರು ಭೂತಗಳಿಗೆ ವಿಚಿತ್ರ ಅನ್ಸತ್ತೆ. ನಿಧಾನವಾಗಿ ಅವನು ಹಾಕೊಂಡಿರುವಂತ ಕನ್ನಡಕದ ಪವರ್ ಜಾಸ್ತಿ ಆಗತ್ತೆ. ಹಾಗಾಗಿ ಆ ಭೂತಗಳು ಬೆಂಕಿನಲ್ಲಿ ಸುಟ್ ಹೋಗ್ತಾರೆ. ಮಾಯಾವಿ ಹುಡ್ಗ, ನಮಗ್ ಗೊತ್ತಿರ್ಲಿಲ್ಲ ನೀನು ಮಾಯಾವಿ ಅಂತ. ನಮ್ಮನ್ನ ಬಿಟ್ಬಿಡು, ಮತ್ತೆ ನೀನು ಇಲ್ಲಿಂದ ನಿನ್ನ ಪ್ರಪಂಚಕ್ಕೆ ಹೊರಟೋಗು.
ಸರಿ, ಮೊದ್ಲು ಇದನ್ ಹೇಳು, ನೀನ್ ಯಾಕೆ ಕಣ್ಣನ್ನ ತೆಗೀತೀಯ ಮತ್ತೆ ರಕ್ತನ ಯಾಕೆ ಕುಡಿತೀಯ?
ಇದು ನಮ್ಗೆ ಶಾಪ. ನಾವು ಬದುಕಿದ್ದಾಗ ನಮ್ಗೆ ಜಾದುವಿನ ಶಕ್ತಿ ಸಿಕ್ಕಿತ್ತು. ಆದ್ರೆ ನಾವು ಆ ಶಕ್ತಿನ ದುರುಪಯೋಗ ಪಡಿಸ್ಕೊಂಡ್ವಿ. ಆದ್ರೆ ಒಂದಿನ ನಾವು ಋಷಿಗೆ ಆ ಶಕ್ತಿಯಿಂದ ತೊಂದರೆ ಕೊಟ್ವಿ.
ಅದಾದ್ಮೇಲೆ ಆ ಋಷಿ ನಮ್ಗೆ ಶಾಪ ಕೊಟ್ರು ಮತ್ತೆ ನಾವು ಆತ್ಮಹತ್ಯೆ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಾವು ಜಾದುವಿನ ಭೂತಗಳಾಗಿದ್ದೀವಿ. ಆ ಕೂಡ್ಲೆ ಆ ಜಾದುವಿನ ಕನ್ನಡಕದಿಂದ ನೀಲಿ ಬಣ್ಣದ ಬೆಳಕು ಹೊರಗ್ ಬರತ್ತೆ. ಆ ಬೆಳಕು ಜಾದುವಿನ ಪ್ರಪಂಚನ ಸುಟ್ ಹಾಕತ್ತೆ. ಜೊತೆಗೆ ಮೂರು ಜನ ಭೂತಗಳು ಕೂಡ ಸುಟ್ಟು ಭಸ್ಮ ಆಗೋಗ್ತಾರೆ. ಬಬ್ಲು ನೋಡ್ತಾನೆ, ಅವನು ಯಾವ ಜಾಗದಿಂದ ಕೆಳಗ್ ಬಿದ್ದಿದ್ದನೋ ಅದೇ ಜಾಗಕ್ಕೆ ವಾಪಸ್ ಬಂದ್ ನಿಂತಿರ್ತಾನೆ. ಬಬ್ಲು ಆ ಕನ್ನಡಕನ ತಗೊಂಡು ಮನೆಗ್ ಹೋಗ್ತಾನೆ ಮತ್ತೆ ಆ ಸಣ್ಣ ಹುಡ್ಗಿಗೆ ಧನ್ಯವಾದ ಹೇಳ್ತಾನೆ. ನೀತಿ: ನಾವು ಯಾವತ್ತೂ ಕೂಡ ನಮ್ಮ ಶಕ್ತಿಯ ಪ್ರಯೋಗವನ್ನ ಬೇರೆಯವ್ರಿಗೆ ತೊಂದ್ರೆ ಕೊಡೋದಿಕ್ಕೆ ಉಪಯೋಗಿಸ್ಬಾರ್ದು.